Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರ್ಮ ವಿಮೋಚನ ಸಂಧಿಯನ್ನು ನೋಡ್ತಾ ಇದ್ದೆವು. ಅದರಲ್ಲಿ 25ನೇ ಪದ್ಯ. ಶ್ರೀ ಮನೋರಮ ಮೇರು ತ್ರಿಕಕುದ್ಧಾಮ ಸತ್ಕಲ್ಯಾಣ ಗುಣ ನಿಸ್ಯಾಮ ಪಾವನ ನಾಮ ದಿವಿಜೋದ್ಧಾಮ ರಘುರಾಮ ಪ್ರೇಮಪೂರ್ವಕ ನಿತ್ಯ ತನ್ನ ಮಹಾಮಹಿಮೆಗಳು ಸ್ತುತಿಸುವರಿಗೆ ಸುಧಾಮಗೊಲಿದಂದದಲ್ಲಿ ಖೇಳಾರ್ಥಗಳ ಕೊಡುತ್ತಿಪ್ಪ. ಶ್ರೀ ಮನೋರಮ ಸಂಪತ್ಕರಳಾಗಿರುವಂತಹ ಮಹಾಲಕ್ಷ್ಮಿಯ ದೇವಿಯರ ಮನಸ್ಸಿಗೆ ಆಹ್ಲಾದಕರನಾಗಿದ್ದಾನೆ ಪರಮಾತ್ಮ. ಅದಕ್ಕೆ ಶ್ರೀ ಮನೋರಮ ಅಂತ ಕರೀತಾ ಇದ್ದಾರೆ. ಮೇರು ಜಗತ್ತಿನ ವಿಶಿಷ್ಟ ಕಾರ್ಯಗಳನ್ನು ನಡೆಸುವುದಕ್ಕೋಸ್ಕರ ಬ್ರಹ್ಮಾದಿ ಎಲ್ಲ ದೇವತೆಗಳಿಂದ ಒಂದು ರೂಪದಲ್ಲಿ ಮೇರು ಪರ್ವತದಲ್ಲಿದ್ದಾನೆ. ಅಂತಹ ಪರಮಾತ್ಮನೇ ತ್ರಿಕಕುದ್ಧಾಮ. ಆ ಪರಮಾತ್ಮನೇ ಮೂರು ಸ್ಥಾನಗಳಾಗಿರುವಂತಹ ಶ್ವೇತದ್ವೀಪ, ಅನಂತಾಸನ, ವೈಕುಂಠ, ಈ ಮೂರು ನಿತ್ಯ ಲೋಕವೇ ಮನೆಯಾಗುಳ್ಳಂತಹ ಪರಮಾತ್ಮ ಸತ್ಕಲ್ಯಾಣ ಗುಣಧಾಮ, ಜ್ಞಾನಾನಂದಾದಿ ಅನಂತ ಮಂಗಳಕರವಾಗಿರುವಂತಹ ಗುಣಗಳುಳ್ಳವನು. ನಿಸ್ಸೀಮ, ಮೇರೆ ಇಲ್ಲದವಂದರೆ ಪರಮಾತ್ಮನಿಗೆ ಸಮರಾದವರು ಎಂದು ಯಾವ ಕಾಲಕ್ಕೂ ಇಲ್ಲ. ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಪರಮಾತ್ಮ. ಪಾವನ ನಾಮ, ಪರಮಾತ್ಮನಿಗೆ ಅನಂತ ನಾಮಗಳಿವೆ. ಆ ಎಲ್ಲ ನಾಮಗಳು ಅತ್ಯಂತ ಪವಿತ್ರವಾಗಿವೆ, ಮಂಗಳಕರವಾಗಿವೆ. ಅತ್ಯಂತ ಪವಿತ್ರವಾಗಿರುವಂತಹ ಮಂಗಳಕರವಾಗಿರುವಂತಹ ನಾಮವುಳ್ಳವನೇ ದಿವಿಜೋದ್ಧಾಮ. ಬ್ರಹ್ಮಾದಿ ದೇವತೆಗಳಿಗಿಂತ, ದಿವಿಜರು ಅಂದರೆ ದೇವತೆಗಳು, ದೇವತೆಗಳಿಗಿಂತ ಬ್ರಹ್ಮಾದಿ ದೇವತೆಗಳಿಗಿಂತ ಶ್ರೇಷ್ಠನಾಗಿದ್ದಾನೆ ಅಂದರೆ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಪರಮಾತ್ಮ. ರಘುರಾಮ, ರಾಮಾವತಾರ ಕಾಲದಲ್ಲಿ ಸೂರ್ಯವಂಶದಲ್ಲಿ ರಘುರಾಜನ ಕುಲದಲ್ಲಿ ಅವತರಿಸಿರುವಂತಹ ರಾಮರೂಪಿಯಾಗಿರುವಂತಹ ಪರಮಾತ್ಮನೇ ಹೇಳ್ತಾರೆ, ಪ್ರೇಮಪೂರ್ವಕ ತನ್ನ ಮಹಾಮಹಿಮೆಗಳ ಸ್ತುತಿಸುವರಿಗೆ, ಯಾರು ಅತ್ಯಂತ ಮಹಾಭಕ್ತಿಯಿಂದ ಪರಮಾತ್ಮನ ಅನಂತ ಗುಣಗಳನ್ನು ಭಕ್ತಿಯಿಂದ ಯಾರು ಸ್ತೋತ್ರ ಮಾಡ್ತಾರೆಯೋ ಸುಧಾಮ ಗೊಲಿದಂದದಲ್ಲಿ ಒಲಿವ ಅಂತ ಹೇಳ್ತಾರೆ. ಶ್ರೀಕೃಷ್ಣನ ಬಾಲಮಿತ್ರನಾಗಿರುವಂತಹ ಸುಧಾಮನಿಗೆ ಪರಮಾತ್ಮ ಹೇಗೆ ಅನುಗ್ರಹ ಮಾಡಿದ್ದಾನೆಯೋ ನೋಡಿರಿ. ಬಡವನಾಗಿರುವಂತಹ ಸುಧಾಮ ತನ್ನ ಬಾಲಮಿತ್ರನಾಗಿರುವಂಥ ಶ್ರೀಕೃಷ್ಣನಿಗೆ ಏನು ಕೊಟ್ಟಿದ್ದಾನೆ? ಒಂದು ಒಣ ಅವಲಕ್ಕಿ ಕೊಟ್ಟಿದ್ದಾನೆ. ಅದಕ್ಕೇನು ಹಾಲು ಮೊಸರು ಅಥವಾ ಏನೂ ಇದ್ದಿದ್ದಿಲ್ಲ ಅದು. ಆದರೆ ಪರಮಾತ್ಮ ಭಕ್ತಿಯ ರಸದಿಂದ ತುಂಬಿತ್ತದು. ಅದನ್ನು ಪರಮಾತ್ಮ ಎಷ್ಟು ರುಚಿ ಇದೆಯೋ ಸುಧಾಮ, ಎಷ್ಟು ಚಂದದೋ ರಾಮ, ಇದು ಪರಮಾತ್ಮ. ಸುಧಾಮ ಭಾಳ ಚಂದ, ಭಾಳ ಚಂದ ಶ್ರೀಕೃಷ್ಣ. ಪರಮಾತ್ಮನಿಗೆ ಬೇಕು ಭಕ್ತಿ. ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ. ಪರಮಾತ್ಮನ ಅನುಗ್ರಹ ಪಡೆಯಬೇಕಾಗಿದ್ದರೆ ಆ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನನ್ನು ಪ್ರೇಮಪೂರ್ವಕ ಅವನ ಮಹಿಮೆಗಳನ್ನು ಭಕ್ತಿಯಿಂದ ಸ್ತೋತ್ರ ಮಾಡು. ಭಕ್ತಿಯಿಂದ ಸ್ತೋತ್ರ ಮಾಡಿ, ನೀನೇ ಸರ್ವೋತ್ತಮನಾಗಿದ್ದಿ, ಸರ್ವೋತ್ಕೃಷ್ಟನಾಗಿದ್ದಿ, ಸರ್ವಸ್ವಾಮಿಯಾಗಿದ್ದಿ ಪರಮಾತ್ಮ, ನೀನೇ ನನಗೂ ಸ್ವಾಮಿಯಾಗಿದ್ದಿ, ಅನುಗ್ರಹ ಮಾಡು ಅಂಥೇಳಿ ಬರೀ ಸ್ತೋತ್ರ ಮಾಡಿದಂತಲ್ಲ, ವರ್ಣಾಶ್ರಮ ಧರ್ಮಗಳನ್ನು ಯಥಾಯೋಗ್ಯವಾಗಿ ಮಾಡಿ ಪ್ರತಿ ಕ್ಷಣಕ್ಕವನ್ನು ನೆನೆಸ್ತಾ ಇರು. ಮಾನವ ಜನ್ಮ ಬಂದಿದೆ ನಿನ್ನ ಅನುಗ್ರಹದಿಂದ, ಇರಲಿಕ್ಕೆ ಮನೆ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತೊಡಲಿಕ್ಕೆ ಬಟ್ಟೆ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕುಟುಂಬದಲ್ಲಿ ಎಲ್ಲರೂ ಸಂತೋಷದಿಂದಿದ್ದಾರೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಅವರು ನಿನ್ನ ಸ್ತೋತ್ರ ಭಕ್ತಿಯಿಂದ ಸ್ತೋತ್ರ ಮಾಡುವಂತೆ, ನಾನು ನಿನ್ನ ಭಕ್ತಿಯಿಂದ ಸ್ತೋತ್ರ ಮಾಡುವಂತೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕು. ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ, ಕರ್ಮಗಳಿಂದ ಮೋಚನ ಮಾಡ್ತಾನೆ. ತಂದೆ ತಾಯಿಗಳ ಕುರುಹನರಿಯದ ಕಂದ ದೇಶಾಂತರದೊಳಗೆ ತನ್ನಂದದಲ್ಲಿಪ್ಪವರ ಜನನೇ ಜನಕರನು ಕಂಡು ಹಿಂದೆ ಎನ್ನಯ ಪಡೆದವರು ಈ ಅಂದದಲ್ಲಿ ಇಪ್ಪರ ನಾನವರೆಂದು ಕಾಣುವೆ ನೆನೆತ ಹುಡುಕುವ ತೆರದಿ ಕೋವಿದರು. ತಂದೆ ತಾಯಿಗಳು ಈ ಸ್ಥೂಲ ದೇಹಕ್ಕೆ ಕಾರಣರಾಗಿರುವಂತಹ ತಂದೆ ತಾಯಿಗಳು ಅವರನ್ನು ನೋಡಿಲ್ಲ ಮಗು. ಆದರೆ ಇದು ಮಗು ಇರಬೇಕಾದ್ರೆ ತಂದೆ ತಾಯಿಗಳು ದೇಶಾಂತರಕ್ಕೆ ಹೋಗಿರ್ತಾರೆ. ಆಗ ಏನು ಮಾಡುತ್ತೆ ಮಗು, ತನ್ನ ಗೊತ್ತಿಲ್ಲ ಹೇಗಿದ್ದಾರೆ ಅಂಥೇಳಿ ದೂರ ದೇಶದಲ್ಲಿರುವಂತಹ ತನ್ನಂತೆ ಇರುವಂತಹ ತನ್ನ ಮುಖ ಮೂಗು ಇತ್ಯಾದಿಗಳನ್ನು ಹೋಲುವಂತಹ ಅದನ್ನು ನೋಡಿ ಪಡೆದವರು ನನ್ನ ಹೆತ್ತವರು ಇವರೇ ಇರಬೇಕು, ಅಲ್ಲಿ ಹೋಗಿದ್ದಾರೆ ಅಂತ ತಿಳಿದುಕೊಂಡು ಈಗ ಈ ಅಂದದಲ್ಲಿ ಈಗ ದೇಶಾಂತರದಲ್ಲಿದ್ದಾರೆ, ನನ್ನ ಹೋಲಿಕೆಯಂತೆ ಇದೆ ಅವ್ರದ್ದು, ಅವರ ಹೋಲಿಕೆಯಂತೆ ನಾನಿದ್ದೇನೆ ಅಲ್ಲ ಅಂದರೆ ನಿಶ್ಚಯವಾಗಿ ನಾನು ಅವರವನು ಅಂತ ತಿಳಿದುಕೊಂಡು ಆ ನನ್ನ ಅಮ್ಮನನ್ನು ನನ್ನ ಅಪ್ಪನನ್ನು ಯಾವಾಗ ಕಂಡೇನು ಅಂತ ಹೇಳಿ ಹಂಬಲದಿಂದ ಹುಡುಕುವಂತೆ ಕೋವಿದಂದರೆ ಜ್ಞಾನಿಗಳು ಆ ಪರಮಾತ್ಮನನ್ನು ಯಾವಾಗ ಕಂಡೇನು ಅಂತ ಹೇಳಿ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಇರ್ತಾರೆ. ಬಿಂಬನಾಗಿರುವಂತಹ ಪರಮಾತ್ಮನನ್ನು ಯಾವಾಗ ಕಂಡೇನು, ಯಾವಾಗ ಅವನ ಅನುಗ್ರಹ ಪಡೆದೇನು ಅಂಥೇಳಿ ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರ್ತಾನೆ. ಆವಾಗಲೇ ಕರ್ಮ ವಿಮೋಚನೆ ಆಗುತ್ತೆ. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡ್ತಾ ಇರು. ಶ್ರುತಿ ಪುರಾಣ ಸಮೂಹದೊಳು ಭಾರತ ಪ್ರತಿ ಪ್ರತಿಪದಗಳೊಳು ನಿರ್ಜಿತನ ಗುಣ ರೂಪಗಳ ಹುಡುಕುತ ಪರಮಹರುಷದಲ್ಲಿ ಮತಿಮತರು ಪ್ರತಿ ದಿವಸ ಸಾರಸ್ವತ ಸಮುದ್ರದಿ ಶಫರಿಯಂದದಿ ಸಂತತ ಸಂಚರಿಸುವರು ಕಾಣುವ ಲವಲವಿಕೆಯಿಂದ. ಕೋವಿದರು ಅಂದರೆ ಜ್ಞಾನಿಗಳು ಏನು ಮಾಡ್ತಾರೆ ಅಂತಂದರೆ ಶ್ರುತಿ ಪುರಾಣ ಸಮೂಹದಳು, ಶ್ರುತಿಗಳು ಅಂದರೆ ವೇದಗಳು, 18 ಪುರಾಣಗಳಿವೆ, 18 ಮಹಾಪುರಾಣ ಉಪಪುರಾಣಗಳು, ಅವುಗಳಲ್ಲಿ ಆ ಗುಂಪಿನಲ್ಲಿ ಭಾರತ ಪ್ರತಿ ಪ್ರತಿಪದದಲ್ಲಿ ಅದೇ ರೀತಿಯಾಗಿ ಪಂಚಮ ವೇದ ಅನಿಸಿಕೊಂಡಿರುವಂತಹ ಮಹಾಭಾರತದ ಪ್ರತಿ ಪ್ರತಿಪದದಲ್ಲಿ ಪರಮಾತ್ಮನ ಮಹಾತ್ಮೆ ಇದೆ. ಅದರಲ್ಲಿ ಅದನ್ನು ಕಾಣುತ್ತಾ ನಿರ್ಜಿತನ ಪರಮಾತ್ಮ ಎಂಥವನು ಅಂತಂದರೆ ಯಾರಿಂದಲೂ ಜಯಿಸಲ್ಪಡದೇ ಇರುವಂತಹ ಪರಮಾತ್ಮನ ಗುಣ ಆನಂದಾದಿ ಅನಂತ ಗುಣಗಳಿವೆ. ಆ ಗುಣಗಳನ್ನು, ರೂಪಗಳನ್ನು, ಅನಿರುದ್ಧಾದಿ ರಾಮಕೃಷ್ಣಾದಿ ಅನಂತ ರೂಪಗಳನ್ನು ಹುಡುಕುತ್ತಾ, ಅಂದರೆ ವೇದ ಪುರಾಣ ಭಾರತಗಳಲ್ಲಿ ಹುಡುಕುತ್ತಾ, ಅಂದರೆ ಹೊಸ ಹೊಸ ಗುಣರೂಪಗಳನ್ನು ನೋಡಿ ಆ ಕಾರ್ಯಗಳನ್ನು ತಿಳಿದುಕೊಂಡು ಸಂಕೀರ್ತನೆ ಮಾಡುತ್ತಾ ಮತಿಮತರು ಅಂದರೆ ಜ್ಞಾನವಂತರು ಪ್ರತಿ ದಿವಸ, ಪ್ರತಿನಿತ್ಯವೂ, ಎಂದೋ ಒಂದು ದಿವಸ ಅಲ್ಲ, ಪ್ರತಿನಿತ್ಯವೂ ದಿನವೂ ಬಿಡದೆ ಸಾರಸ್ವತ ಸಮುದ್ರದಿ, ಆ ಪರಮಾತ್ಮನ ಗುಣ ಸಮುದ್ರದಲ್ಲಿ, ಶಾಸ್ತ್ರದ ಇದರಲ್ಲಿ ಸಮುದ್ರದಲ್ಲಿ, ಬುದ್ಧಿಯಿಂದ ನಿಶ್ಚಿತವಾದಂಥ ಬುದ್ಧಿಯ ಸಮುದ್ರದಲ್ಲಿ ಶಫರಿ ಅಂದದಿ ಮೀನಿನಂತೆ, ಅಂದರೆ ಲವಲವಿಕೆಯಿಂದ ಮೀನು ಸತತ ಅಲ್ಲಿ ಓಡಾಡ್ತಾ ಇರುತ್ತೆ ನೀರಿನೊಳಗೆ. ಅಂದರೆ ಏನು ಹೇಳ್ತಾ ಇದ್ದಾರೆ? ಆಲೋಡ್ಯ ಸರ್ವಶಾಸ್ತ್ರಾಣಿ ವಿಚಾರ್ಯಶ್ಚ ಪುನಃ ಪುನಃ ಇದಮೇಕಂ ಸುನಿಷ್ಪನ್ನಂ ಧ್ಯೇಯೋ ನಾರಾಯಣ ಸದಾ. ಯಾವಾಗಲೂ ಆ ಪರಮಾತ್ಮನನ್ನು ಚಿಂತನೆ ಮಾಡ್ತಾ ಇರ್ತಾನೆ, ಮಾಡ್ತಾ ಇರ್ರಿ ಅಂತ ಹೇಳ್ತಾ ಇದ್ದಾರೆ ಶಾಸ್ತ್ರ. ಅದನ್ನೇ ಅನುಸರಿಸಿ ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ, ಸತತ ಶಾಸ್ತ್ರ ಶ್ರವಣ ಮಾಡ್ತಾ ಇರಬೇಕು, ಅದನ್ನು ಮನನ ಮಾಡ್ತಾ ಇರಬೇಕು, ಅದನ್ನು ಜಿಜ್ಞಾಸೆ ಮಾಡ್ತಾ ಇರಬೇಕು, ಲವಲವಿಕೆಯಿಂದ ಮಾಡ್ತಾ ಇರಬೇಕು. ಶಬ್ದದ ಕಡೆ ಲಕ್ಷ್ಯ ಕೊಡಿ. ಅಯ್ಯೋ ಮಾಡಬೇಕಲ್ಲಪ್ಪ ಅಂತ ಹೇಳಲ್ಲ, ಭಕ್ತಿಯಿಂದ ಸಂತೋಷದಿಂದ ಮಾಡ್ತಾ ಹೇಳ್ತಾ ಇದ್ದಾರೆ. ಸಂಕೀರ್ತನೆಗಳಿಂದ, ಶಾಸ್ತ್ರಗಳಿಂದ, ಶಾಸ್ತ್ರ ಶ್ರವಣದಿಂದ, ಗುಣಗಾನಗಳಿಂದ, ಸ್ಮರಣದಿಂದ, ಅರ್ಚನದಿಂದ ಭಕ್ತರಿಗೆ ಸತತ ಸರ್ವಾಭಿಷ್ಟಪ್ರದನಾಗಿದ್ದಾನೆ ಪರಮಾತ್ಮ. ಮತ್ತಿನ್ಯಾರು ಅಲ್ಲ, ರಮಾಪತಿಯಾಗಿರುವಂಥ ಪರಮಾತ್ಮ ಒಬ್ಬನೇ ಈ ರೀತಿಯಾಗಿ. ಆದ್ದರಿಂದ ಅವನ ಶ್ರವಣ ಮಾತ್ರದಿಂದ ನಮ್ಮ ಮನಸ್ಸು ಆ ಕಡೆ ಆಕರ್ಷಿಸಬೇಕು. ಅಷ್ಟೇ ಅಲ್ಲ, ಬರೀ ಆಕರ್ಷಣೆ ಅಲ್ಲ, ಮತ್ತೆ ಮತ್ತೆ ಕೇಳಬೇಕು ಅಂತ ಹೇಳಿ ಅಭಿಲಾಷೆ ಉಂಟಾಗಬೇಕು. ಮತ್ತೆ ಮತ್ತೆ ಕೇಳಬೇಕು ಅಂತ ಅಭಿಲಾಷೆ ಉಂಟಾಗಬೇಕು. ಮತ್ತೆ ಮತ್ತೆ ಆ ರಸದಿಂದ, ನೂತನವಾದ ಪರಮಾತ್ಮನ ಆ ಗುಣದಿಂದ, ಆ ರಸದಿಂದ ಆನಂದವಾಗಬೇಕು. ಮತ್ತೆ ಆಸಕ್ತನಾಗಬೇಕು, ಇನ್ನೂ ಕೇಳಬೇಕು, ಇನ್ನೂ ಕೇಳಬೇಕು ಅಂಥೇಳಿ. ಅಂಥವನಿಗೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ, ಕರ್ಮದಿಂದ ಮೋಚನೆ ಮಾಡ್ತಾನೆ.
ಇಲ್ಲಿ ಹೇಳ್ತಾ ಇದ್ದಾರೆ, ಈ ಇಂತಹ ಹರಿಕಥಾಮೃತಸಾರದಲ್ಲಿ ಅನಾಸಕ್ತವಾದ ಮನಸ್ಸು ಯಾವನಿಗಿದೆಯೋ ಅವನೇನು ಅಂತಂದರೆ ಬಾಲ ಕೋಡು ಇಲ್ಲದೆ ಇರುವಂಥ ಪಶುನೇ ಅಂತ ಹೇಳ್ತಾ ಇದ್ದಾರೆ. ಮನುಷ್ಯನಾಗಿದ್ದರೂ ಅವನು ಪಶುವಿನಂತೆ ಇದ್ದಾರೆ, ಬಾಲ ಇಲ್ಲ ಕೋಡಿಲ್ಲ. ಅಂಥವನಿಗೆ ಹರಿಕಥೆಯನ್ನು ದ್ವೇಷಿಸಬಾರದು, ಅವನಿಗೆ ನರಕ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಅನಂತ ಗುಣಗಳ, ಅನಂತ ಮಂಗಲ ಚರಿತ್ರೆಗಳ ಅವುಗಳನ್ನು ಕೇಳಿ ಅವುಗಳನ್ನು ಗಾಯನದಿಂದ ಸಂಕೀರ್ತನೆಗಳನ್ನು ಮಾಡಿ ಎಷ್ಟು ಮಾಡಿದರೂ ತೃಪ್ತಿ ಆಗೋದಿಲ್ಲ. ನಿತ್ಯ ನೂತನವಾಗಿದೆ. ವಿಷ್ಣು ರಹಸ್ಯದಲ್ಲಿ ಹೇಳ್ತಾ ಇದ್ದಾರೆ, ಇದಿಷ್ಟೇ ಸಾಕು ಅಂತ ಅನ್ನಬಾರ್ದು, ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳಿ ಆ ಪರಮಾತ್ಮನನ್ನು ಮಹಿಮೆಯನ್ನು ಕೇಳ್ತಾ ಇರಬೇಕು, ಪರಮಹರುಷದಿಂದ ಕೇಳ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರತಿ ದಿವಸ ಕೇಳ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿಯೇ ಮುಳುಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಮೂರು ಮೂರು ಶಬ್ದಗಳ ಕಡೆ ಲಕ್ಷ್ಯ ಕೊಡ್ರಿ. ಶ್ರುತಿ, ಪುರಾಣ, ಪರಮಾತ್ಮನ ಮಹಿಮೆಯಲ್ಲಿ ಭಾರತ ಇತ್ಯಾದಿ ಪ್ರತಿ ಪದದಲ್ಲಿ, ಪ್ರತಿ ಪದದಲ್ಲಿ ಆ ಪರಮಾತ್ಮನ ಅನಂತ ಗುಣರೂಪಗಳಿವೆ. ನಿರ್ದೋಷನಾಗಿರುವಂತಹ ಅನಂತ ಜ್ಞಾನಾನಂದಗಳಿಂದ ಕೂಡಿರುವಂತಹ ಪರಮಾತ್ಮನ ಅನೇಕ ರೂಪಗುಣಗಳಿವೆ. ಅದನ್ನು ಪರಮಹರ್ಷದಿಂದ ಹುಡುಕು, ಪ್ರತಿ ದಿವಸ ಹುಡುಕು, ಪ್ರತಿ ಕ್ಷಣದಲ್ಲಿ ಹುಡುಕು. ಆ ಸಾರಸ್ವತ ಸಮುದ್ರದಿ ಹೇಳ್ತಾ ಇದ್ದಾರೆ, ವೇದ, ಪುರಾಣ, ಭಾರತ ಇತ್ಯಾದಿಗಳಲ್ಲಿ ಆ ಪರಮಾತ್ಮನ ಅನಂತ ರೂಪ ಗುಣಗಳನ್ನು ಹುಡುಕುತ್ತಾ ಮುಳುಗುವಂತ ಇದ್ದಾರೆ. ಹೇಗೆ ಮೀನು ಸಮುದ್ರದಲ್ಲಿ ಯಾವಾಗಲೂ ಮುಳುಗಿರುತ್ತದೆ, ಹೊರಗೆ ಬರೋದಿಲ್ಲ ಅದು. ಹಾಗೆ ನೀನು ಆ ಪರಮಾತ್ಮನ ಸಾರಸ್ವತ ಸಮುದ್ರದಲ್ಲಿ ಒಳ್ಳೆಯ ಶಾಸ್ತ್ರದಲ್ಲಿ ನಿಶ್ಚಿತವಾದ ಬುದ್ಧಿಯಿಂದ, ಲವಲವಿಕೆಯಿಂದ, ಶಫರಿ ಅಂದರೆ ಲವಲವಿಕೆಯಿಂದ ಆ ಪರಮಾತ್ಮನನ್ನು ಕಾಣುವಂತಹ ಹಂಬಲದಿಂದ ಶಾಸ್ತ್ರ ಶ್ರವಣ ಮಾಡ್ತಾಯಿರು, ಅದನ್ನು ಮನನ ಮಾಡ್ತಾಯಿರು, ಜಿಜ್ಞಾಸೆಯನ್ನು ಮಾಡ್ತಾಯಿರು, ಲವಲವಿಕೆಯಿಂದ ಮಾಡ್ತಾಯಿರು. ಎಲ್ಲ ಮಾಡಬೇಕಲ್ಲಪ್ಪ, ಮಾಡದಿದ್ರೆ ಹಾಗಲ್ಲ. ಲವಲವಿಕೆ ಅಂತ ಹೇಳ್ತಾರೆ. ಪ್ರತಿ ಕ್ಷಣಕ್ಕೆ ಆ ಲವಲವಿಕೆ ಇರಬೇಕು, ಅಭಿಲಾಷೆ ಇರಬೇಕು. ಆಗ ನೀನು ಕರ್ಮದಿಂದ ವಿಮೋಚನೆಗೊಳ್ತಿ. ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ. ಏನೋ ಮಾಡಬೇಕಂತ ಮಾಡಿದ್ರೆ ಕರ್ಮ ವಿಮೋಚನೆ ಆಗೋದಿಲ್ಲ. ಮತ್ಸ್ಯಕೇತನ ಜನಕ ಹರಿ ಶ್ರೀವತ್ಸಲಾಂತನ ನಿಜ ಶರಣ ಜನ ವತ್ಸಲವರಾರೋಹ ವೈಕುಂಠಾಲಯ ನಿವಾಸೇ ಚಿತ್ಸುಖಪ್ರದ ಸಲಹೆನಲುಗೋ ವತ್ಸ ಧ್ವನಿಗೊದಗುವ ತೆರದಿ ಪರಮೋತ್ಸಾಹದಿ ಬಂದೊದಗುವನು ನಿರ್ಮತ್ಸರರ ಬಳಿಗೆ. ಮತ್ಸ್ಯಕೇತನ ಜನಕ, ಮತ್ಸ್ಯ ಅಂದರೆ ಮೀನು, ಮೀನಿನ ಧ್ವಜ ಚಿಹ್ನವಾಗಿ ಉಳ್ಳಂತಹ ಕಾಮದೇವರ ತಂದೆಯಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣ ಹರಿ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಶ್ರೀವತ್ಸಲಾಂಛನ ತನ್ನ ವಕ್ಷಸ್ಥಳದಲ್ಲಿ ಮಹಾಲಕ್ಷ್ಮೀ ದೇವಿಗೆ ಆಶ್ರಯವನ್ನು ಕೊಟ್ಟು ಆ ಮಹಾಲಕ್ಷ್ಮಿಯನ್ನು ಪ್ರೇಮದಿಂದ ಎದೆಯಲ್ಲಿ ಧರಿಸಿದ ಲಕ್ಷಣವುಳ್ಳಂತಹ ಶ್ರೀವತ್ಸ ಚಿಹ್ನೆಯಿಂದ ಶೋಭಿತನಾದಂತಹ ಪರಮಾತ್ಮ ನಿಜ ಶರಣ ಜನವತ್ಸಲ, ತನ್ನ ನಿಜ ಭಕ್ತರನ್ನು ರಕ್ಷಣೆ ಮಾಡ್ತೇನೆ, ಕಾಪಾಡ್ತೇನೆ ಅಂತ ಬಿರುದುಳ್ಳವನು. ನಿಜ ಶರಣ ಜನವತ್ಸಲ ನೆನಪಿಟ್ಕೊಳ್ಳಿ. ನಿಜವಾದ ಭಕ್ತರ, ನಾಟಕದ ಭಕ್ತರ ನಿಜವಾದ ಭಕ್ತರು ಯಾರು? ಪರಮಾತ್ಮ ಹೇಳಿದಂತೆ ವರ್ಣಾಶ್ರಮ ಧರ್ಮಗಳನ್ನು ದೇಶಕಾಲಕ್ಕನುಸಾರವಾಗಿ ಭಾರತೀಯವನ ಮುಖ್ಯ ಪ್ರಾಣಾಂತರ್ಗತನಾಗಿದ್ದುಕೊಂಡು ನೀನೇ ಮಾಡಿಸ್ತಾ ಇದ್ದೀಯಪ್ಪ, ಅದು ನಿನಗೇ ಅರ್ಪಿತ ಅಂತ ಹೇಳಿ ಪ್ರತಿ ಕ್ಷಣಕ್ಕವನ ಸ್ಮರಣೆ ಮಾಡುತ್ತಾ ನಾನು ನಿನ್ನ ಅಧೀನ, ನೀನು ನನ್ನ ಸ್ವಾಮಿ ಅಂತ ಹೇಳಿ ಸ್ಮರಣೆ ಮಾಡ್ತಾ ಇದ್ದಾರೆ. ಅಂತಹ ಭಕ್ತರಿಗೆ ರಕ್ಷಣೆ ಮಾಡುವಂತಹ ವರಾರೋಹ ಶ್ರೇಷ್ಠವಾಗಿರುವಂತಹ ಉತ್ತಮವಾಗಿರುವಂತಹ ವೈಕುಂಠಾಲಯ ನಿವಾಸಿ, ವೈಕುಂಠದಲ್ಲಿ, ವೈಕುಂಠದ ಶ್ರೀಭಾಗದಲ್ಲಿ ಸದಾ ಮನೆ ಮಾಡಿಕೊಂಡಿರುವಂತಹ ಚಿತ್ ಸುಖಪ್ರದ ಭಕ್ತರುಗಳಿಗೆ ಅಂದರೆ ಮೋಕ್ಷಯೋಗ್ಯರಾಗಿರುವಂತಹ ಭಕ್ತರಿಗೆ ನಿರ್ದುಷ್ಟ ಜ್ಞಾನಾನಂದವನ್ನು ಅಭಿವ್ಯಕ್ತವಾಗಿ ಮಾಡಿಕೊಡ್ತಾನೆ. ಇಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಸಲಹೆನಲು ರಕ್ಷಣೆ ಮಾಡಪ್ಪ, ನಿನ್ನ ಬಿಟ್ಟರೆ ನನಗೆ ಬೇರೆ ಯಾರೂ ಗತಿಯಿಲ್ಲ ಎಂದು ಅವನಿಗೆ ಮೊರೆ ಹೊಕ್ಕರೆ, ದೈನ್ಯದಿಂದ ನೀನೇ ನನ್ನ ಸ್ವಾಮಿ, ನಾನು ನಿನ್ನ ದಾಸ ಅಂಥೇಳಿ ಮೊರೆ ಹೊಕ್ಕರೆ, ನಿರ್ಮತ್ಸರರ ಬಳಿಗೆ ದ್ವೇಷ, ಅಸೂಯೆ, ಕಪಟತನ, ಹೊಟ್ಟೆ ಕಿಚ್ಚು ಇಲ್ಲದೇ ಇರುವಂತಹ ಭಕ್ತರ ಸಮೀಪಕ್ಕೆ. ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ. ದ್ವೇಷ ಇರಬಾರ್ದು, ಇನ್ನೊಬ್ಬರು ನೋಡಿ ಅಸೂಯೆ ಪಡಬಾರ್ದು, ಕಪಟತನ ಬೇಡ. ಮೇಲೆ ಭಕ್ತಿ ಇತ್ಯಾದಿಗಳನ್ನು ತೋರಿಸೋದು, ಒಳಗೆ ಮಾಡಬಾರ್ದು ತಪ್ಪುಗಳನ್ನ ಮಾಡೋದು. ಹೊಟ್ಟೆ ಕಿಚ್ಚು ಬೇಡ, ನಾನು ಎಷ್ಟು ಮಾಡೋದು ನನಗೆಲ್ಲ ಇಷ್ಟಿಲ್ಲ, ಅವ್ರಿಗೆ ಅಷ್ಟಿದೆ, ಇದನ್ನು ಬೇಡ. ನಿನಗೇನು ದೇವರು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಇರು. ಅದೇ ಹೆಚ್ಚು ಕೊಟ್ಟಿದ್ದಾನೆ ನಾವು. ನಾವು ಮಾಡೋ ಕರ್ಮಕ್ಕೆ ಅದನ್ನು ಸಿಗಬಾರ್ದು. ಆದರೆ ಪರಮಾತ್ಮ ಕೊಟ್ಟಿದ್ದಾನೆ, ಅದು ಅವನ ಅನುಗ್ರಹ ಅಂಥೇಳಿ ಇದ್ದದರಲ್ಲಿ ಸಂತೋಷದಿಂದಿರು. ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದಿರು. ಆಗ ಗೋ ಆಕಳು ವತ್ಸ ಧ್ವನಿಗೊಲಿಗುವ ತೆರದಿ, ಆಕಳು ಹೊರಗೆ ಮೇಲಕ್ಕೆ ಹೋಗಿರ್ತದೆ, ಕರು ಕೂಗಿದರೆ ಮೇಲಕ್ಕೆ ಹೋದಾಗ ಅಂಬಾ ಅಂತ ಕರೆದ ತಕ್ಷಣ ಹೇಗೆ ಕರುವಿನ ಮೇಲೆ ಪ್ರೀತಿಯಿಂದ ಓಡಿ ಬರ್ತದೆಯೋ, ಬಂದು ಆ ಕರುವಿಗೆ ಹಾಲನ್ನು ಕುಡಿಸುತ್ತದೆಯೋ, ಹಾಗೆ ಭಕ್ತರು ಪರಮಾತ್ಮನ ಭಕ್ತಿಯಲ್ಲಿ ಪರವಶರಾಗಿ ಭಕ್ತಿಯಿಂದ ಕರೆದರೆ ಓಡಿ ಬಂದು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಗೋವತ್ಸ ನ್ಯಾಯದಂತೆ ಬರ್ತಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ನಾಳಿನ ದಿವಸ ನೋಡೋಣಂತೆ. ಎಷ್ಟು ಸುಂದರವಾಗಿ ಕರ್ಮ ವಿಮೋಚನೆ ಆಗಬೇಕಾದ್ರೆ ನೀನು ನಿನ್ನ ಮನಸ್ಸಿಗೆ ಬಂದಂತೆ ತಿಳಿದಂತಲ್ಲ, ಆ ಪರಮಾತ್ಮನನ್ನು ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂತ ತಿಳಿದುಕೊಂಡು ಯಾವ ವರ್ಣಾಶ್ರಮದಲ್ಲಿದ್ದ ಆ ಆಶ್ರಮ ಧರ್ಮಗಳನ್ನು ಭಕ್ತಿಯಿಂದ ನನ್ನ ಒಳಗೆ ಇರುವಂತಹ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಪರಮಾತ್ಮ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುತ್ತಾ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರು, ಆಗ ಪರಮಾತ್ಮ ನಿನ್ನನ್ನು ಉದ್ಧಾರ ಮಾಡಿಯೇ ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಲ್ಲಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.